ಹಾಯ್, ಹಲೋ, ನಮಸ್ಕಾರ. ಕ್ರಾಂತಿಭೂಮಿ ವರ್ಲ್ಡ್ ಥಿಂಕರ್ಸ್ ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಫೆಬ್ರವರಿ ಏಳರಂದು ಕಲಬುರಗಿಯ GREEN PARK SANTOSH ಕಾಲೋನಿಯಲ್ಲಿ ದಕ್ಷಿಣಾಭಿಮುಖಿ ಆಂಜನೇಯ ದೇವಸ್ಥಾನದ ಜೀರ್ಣೋದ್ಧಾರ ಪ್ರಯುಕ್ತ ಮಂದಿರದ ಆವರಣದಲ್ಲಿ ಶ್ರೀ ಗಣೇಶರ ಮೂರ್ತಿ, ಶ್ರೀ ನಂದಿ ಮೂರ್ತಿ, ಶ್ರೀ ಶಿವಲಿಂಗ ಮೂರ್ತಿ, ಶ್ರೀ ನವಗ್ರಹಗಳ ಮೂರ್ತಿಗಳು ಹಾಗೂ ಕೂರ್ಮ ಮೂರ್ತಿ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ನಡೆಯಿತು. ಈ ನಿಮಿತ್ತವಾಗಿ ಪವಮಾನ ಹೋಮ, ನವಗ್ರಹ ಹೋಮ, ಎಲ್ಲ ಮೂರ್ತಿಗಳ ಪ್ರತಿಷ್ಠಾಂಗ ಹೋಮ ಕಾರ್ಯಕ್ರಮಗಳು ಜರುಗಿದವು. ದಕ್ಷಿಣಾಭಿಮುಖಿ ಆಂಜನೇಯ ದೇವಸ್ಥಾನದ GREEN PARK ಸಂತೋಷ್ ಕಾಲೋನಿಯ ಪೂಜಾರಿ ಶಿವಕಾಂತ್ ಚಿಮ್ಮ ಮುತ್ತಂಗಿ ಶಿಕ್ಷಕರು ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಅವಿರತವಾಗಿ ಶ್ರಮಿಸಿದ ನಮ್ಮ ಬೀದರ್ನವರೇ ಆಗಿರ್ತಕ್ಕಂತಹ ಸಂತೋಷ್ ಅಡೆಪ್ಪ ಹೂಗಾರ್ ಅಲ್ಲಿಯ ನಿವಾಸಿಯಾಗಿದ್ದಾರೆ. ಅಪ್ಪರಾವ್ ಕುಲಕರ್ಣಿ ಮನ್ನೆಖಳ್ಳಿ ಅಲ್ಲಿಯ ನಿವಾಸಿಗಳು. Sanjukumar Chatti K H B Green Park ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿರ್ತಕ್ಕಂತಹ ಬಾಲಕೃಷ್ಣ ಕುಲಕರ್ಣಿ, ಡಿ ಆರ್ ಕುಲಕರ್ಣಿ ಅವರು ಸೇರಿದಂತೆ ಇತರೆ ಪ್ರಮುಖರು ಈ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿದರು. ಈ ಕಾರ್ಯಕ್ರಮಕ್ಕೆ ಬೀದರ್ದಿಂದ ಜೆಸ್ಕಾಂನ ಹಿರಿಯ ಮುಖಂಡರು, ನಿವೃತ್ತ ಅಧಿಕಾರಿಗಳು ಆಗಿರ್ತಕ್ಕಂತಹ ಕಾಶಿನಾಥ್ ಬೆಲ್ದಾಳೆಯವರು, ನಿವೃತ್ತ ಅಧಿಕಾರಿ ಅಡೆಪ್ಪ ಹೂಗಾರವರು, ನಿವೃತ್ತ ಅಧಿಕಾರಿ ಬಸವರಾಜ್ ದೇಶ್ಮುಖ್ ಅವರು, ನಿವೃತ್ತ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮವರೇ ಅಶೋಕ್ ರೆಡ್ಡಿ ಬೀದರ್ ಅವರು, ಜೆಸ್ಕಾಂ ಸೆಕ್ಷನ್ ಆಫೀಸರ್ ಆಗಿರ್ತಕ್ಕಂಥ ಮಹೇಶ್ ಅವರುಗಳು ಸೇರಿದಂತೆ ಅನೇಕರು ಈ ಕಾರ್ಯಕ್ರಮದಲ್ಲಿ ಬೀದರ್ದಿಂದ ತೆರಳಿ ಅಲ್ಲಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಈ ಎಲ್ಲ ಗಣ್ಯರಿಗೆ ಆಂಜನೇಯ ದೇವಸ್ಥಾನ GREEN PARK ಸಂತೋಷ್ ಕಾಲೋನಿಯ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಪದಾಧಿಕಾರಿಗಳು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು. ಎಲ್ಲರಿಗೂ ಅಲ್ಲಿ ಮಹಾಪ್ರಸಾದ ವಿತರಣೆ ಮಾಡಲಾಯಿತು. ಬಡಾವಣೆಯ ಸಾವಿರಾರು ಜನರು ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಬಡಾವಣೆಯ ಜನರು, ಬೀದರ್ ಜಿಲ್ಲೆಯ ಗಣ್ಯರುಗಳು ಭಾಗವಹಿಸಿರುವುದು ಮತ್ತು ಆ ಬಡಾವಣೆಯಲ್ಲಿ ಬೀದರ್ನವರು ಹೆಚ್ಚಿನ ಸಂಖ್ಯೆಯಲ್ಲಿ ಇರುವುದು ಇದು ವಿಶೇಷವಾಗಿರ್ತಕ್ಕಂಥದ್ದು ಮತ್ತು ವಿಶೇಷ ದುಡಿದಿರ್ತಕ್ಕಂಥದ್ದು ಕೂಡ ವಿಶೇಷ ಆಗಿರ್ತಕ್ಕಂಥದ್ದು. ಅವರೆಲ್ಲರಿಗೂ ಕೂಡ ಶುಭವಾಗಲಿ ಅಂತಕ್ಕಂಥ ಮಾತನ್ನು ಕೂಡ ಕಾಶಿನಾಥ್ ಬೆಲ್ದಾಳೆಯವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಕೇಳೋಣ ಅವರ ಮಾತುಗಳನ್ನು.
ಭಕ್ತಿ ಎಲ್ಲಿದೆ ಅಲ್ಲಿ ಸಂಸಾರ ಸರಿಯಾಗಿದೆ.
ಮನೆ ಸರಿಯಾಗಿದೆ. ಇವತ್ತು ಕುಟುಂಬ, ಮಕ್ಕಳು, ಸಮಾಜ ಎಲ್ಲ ಸುಧಾರಣೆ ಮಾಡ್ತಕ್ಕಂಥ ಹೆಣ್ಮಕ್ಕಳೇ ಮುಖ್ಯ. ಅವರಿಂದಲೇ ನಮ್ಮ ದೇಶ, ನಮ್ಮ ಓಣಿ, ನಮ್ಮ ಗ್ರಾಮ, ನಮ್ಮ ಮನೆತನ ಎಲ್ಲವೂ ಒಳ್ಳೆಯದಿಂದ ನಡಲಿಕ್ಕೆ ಅವರೇ ಕಾರಣಕರ್ತರು. ಅವರು ಯಾವ ರೀತಿಯಿಂದ ತೆಗೆದುಕೊಂಡು ಹೋಗ್ತಾರೋ ಆ ರೀತಿಯಿಂದ ಮನೆ ನಡೀತದೆ. ಇವತ್ತು ಲಕ್ಷ್ಮಿ ಅಂದ್ರೂ ಕಡಿಮೆ ಇದೆ. ಲಕ್ಷ್ಮಿ ಅಂದ್ರೆ ಸಾಕ್ಷಾತ್ ಲಕ್ಷ್ಮಿ ಹೆಣ್ಮಕ್ಳು. ಅವ್ರ ಮನೆ ಯಾವ ರೀತಿಯಿಂದ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಒಂದು ವಿಚಾರ ದೃಷ್ಟಿ ಇಟ್ಕೊಂಡು ಸಂಸಾರವನ್ನು ಮಾಡ್ತಾರೆ. ಇವತ್ತ ಮನೆಯಲ್ಲಿ ಮಕ್ಕಳು ಓದಬೇಕು, ವಿದ್ಯಾಭ್ಯಾಸ ಸರಿಯಾಗಿ ಆಗ್ಬೇಕು, ಮಗ ಯಾವ ನೌಕರಿ ಸಿಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, I S officer ಆಗ್ಬೇಕು, ಕೆ ಎಸ್ ಆಫೀಸರ್ ಆಗ್ಬೇಕಾದ್ರೆ ತಾಯಂದಿರ ಪಾತ್ರ ಬಹಳಷ್ಟು ಮುಖ್ಯವಾದದ್ದು. ಅವ್ರು ಯಾವ ರೀತಿಯಿಂದ ಬೆಳೆಸ್ತಾರೋ ಆ ರೀತಿಯಿಂದ ಮಕ್ಕಳು ಬೆಳ್ಕೊಂಡು ವಿದ್ಯಾಭ್ಯಾಸ ಮಾಡ್ತಾರೆ. ಎಷ್ಟೇ ಕಷ್ಟ ನೋವನ್ನು ಇಟ್ಕೊಂಡ್ರು ಕೂಡ ಅವರು ಮಕ್ಕಳಿಗೆ ಯಾವುದೇ ತರಹದ ಒಂದು ಕಡಿಮೆ ಆಗ್ತಂತ ಕಾರ್ಯವನ್ನು ಮಾಡೋದಿಲ್ಲ. ಇವತ್ತು ನನ್ನ ವಿಚಾರ ಪ್ರಕಾರ ತಾಯಂದಿರಿಗೆ ಬಹಳಷ್ಟು ಪ್ರಾಮುಖ್ಯತೆ ಇದೆ. ಅವ್ರಿಗೆ ಎಷ್ಟು ಮಟ್ಟಿಗೆ ನಾವು ಪ್ರಾಮುಖ್ಯತೆ ಕೊಡ್ತೇವೋ ಅಷ್ಟು ನಮಗೆ ದೇವರು ಒಳ್ಳೇದು ಮಾಡ್ತಾನೆ. ಇವತ್ತು ತಾಯಿಗೆ ಯಾಕಷ್ಟು ದೊಡ್ಡ ಗೌರವ ಇದೆ ಅಂದ್ರೆ, ಯಾಕಷ್ಟು ದೊಡ್ಡ ಸ್ಥಾನ ಇದೆ ಅಂದ್ರೆ, ಇವತ್ತು ತಾಯಿ ನಮ್ಮನ್ನ ಹೊಟ್ಟೆಯಲ್ಲಿ ಒಂಬತ್ತು ತಿಂಗಳ ಕಾಲ ಇಟ್ಕೊಂಡು ಕಷ್ಟ ನೋವನ್ನು ಅನುಭವಿಸಿ, ಏನೇ ಕಷ್ಟ ಬರಲಿ, ಎಷ್ಟೇ ದುಃಖ ಬರಲಿ, ಏನೇ ಇರಲಿ, ನಮಗೆ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಊಟ ಸಿಗಲಾರದ ಪರಿಸ್ಥಿತಿಯಲ್ಲಿ ಹೊಟ್ಟೆಯಲ್ಲಿ ಇದ್ದಂಥ ಕೂಸಿಗೆ ಅನ್ನಾರ ಉಣಿಸ್ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಅವ್ರು ಮಾಡಿ ನಮ್ಮಂಥವ್ರಿಗೆ ಬೆಳೆಸಿದವರು ಅವ್ರ ತಾಯಿ. ಅದಕ್ಕೆ ತಾಯಿ ನಮಗೆ ಜನ್ಮ ಕೊಟ್ಟು ನಮಗೆ ಈ ಪ್ರಕಾರದ ಈ ಲೆವೆಲ್ಗೆ ನಾವು ಬರ್ಬೇಕಾದ್ರೆ ತಾಯಿನೇ ಮುಖ್ಯ. ಇವತ್ತು ತಾಯಿ ಅಷ್ಟೆಲ್ಲ ಕಷ್ಟಪಟ್ಕೊಂಡು ನಮಗೆ ಎಷ್ಟು ಮುಂದೆ ತರ್ತಾಳೆ. ಒಂದ್ ಒಂದೊಂದ್ ಸಲ ಈ ನಾವೆಲ್ಲರೂ ಸುಧಾರಣೆ ಆಗಿದ್ದೀವಿ, ನಮ್ಗೇನು ಕಡಿಮೆ ಇಲ್ಲ, ನೌಕರದಾರ ಮನೆಯವ್ರು ಇದ್ದೀವಿ, ಸರಿಯಾಗಿ ವೆಲ್ ಟು do ಫ್ಯಾಮಿಲಿದವ್ರು ಇದ್ದೀವಿ, ನಮ್ಗೇನು ಅನ್ಸೋದಿಲ್ಲ. ಆದರೆ ಹಳ್ಳಿಗಳಲ್ಲಿ, ಬಡವ ಬಡಾವಣೆಗಳಲ್ಲಿ ಕೆಲವರಿಗೆ ಬಹಳಷ್ಟು ತೊಂದರೆಗಳು ಇದ್ದಿದ್ದರಿಂದ ಕೂಡ ಆ ತಾಯಿ ಮಕ್ಕಳಿಗೆ ಸರಿಯಾಗಿ ಸಂರಕ್ಷಣೆ ಮಾಡಿ ವಿದ್ಯಾಭ್ಯಾಸ ಕಲಿಸ್ತಕ್ಕಂಥ ಕೆಲಸ ಮಾಡ್ತಾಳೆ. ಅದಕ್ಕೆ ತಾಯಿ ಅನ್ನೋದು ನಮ್ಮ ದೇಶದಲ್ಲಿ ತಾಯಿಗೆ ದೊಡ್ಡ ಒಂದು ಇದಿದೆ. ಅವ್ರಿಗೆ ಎಷ್ಟು ಗೌರವ ಕೊಟ್ಟರು ಕಡಿಮೆ. ನಮ್ಮ ಭಾರತ ದೇಶದ ತಾಯಿ ಅಂದರೆ ನೀವು, ನಮ್ಮ ದೇಶದ ತಾಯಿ ಅಂದರೆ ನೀವು. ನಮ್ಮ ದೇಶದ ಬೆಳವಣಿಗೆ ಮಾಡಬೇಕಾದ್ರೂ ನೀವೇ ಮಾಡಬೇಕು. ನಮ್ಮ ದೇಶಕ್ಕೆ ಯಾವ ರೀತಿಯಿಂದ ತೆಗೆದುಕೊಂಡು ಹೋಗ್ತೀರೋ ಅದು ತಾಯಿದೇ ಮುಖ್ಯ ಕಾರಣ. ತಾಯಿ ಇಲ್ಲ ಅಂದ್ರೆ ಏನೂ ಇಲ್ಲ, ತಾಯಿ ಇಲ್ಲ ಅಂದ್ರೆ ಜೀರೋ ಇದೆ, ತಾಯಿ ಇಲ್ಲ ಅಂದ್ರೆ ಸೊನ್ನೆ ಇದೆ. ಆದ್ದರಿಂದ ಈ ಬಡಾವಣೆಯ ಎಲ್ಲ ತಾಯಂದಿರು ಎಷ್ಟು ನೀವು ದೇವ್ರ ಮೇಲೆ ಭಕ್ತಿ ಇಟ್ಟಿದ್ದೀರಿ ಅಂದ್ರೆ ನಾವು ಇವತ್ತು ಸಾಕ್ಷಾತ್ವಾಗಿ ನಾನು ನೋಡ್ತಾ ಇದ್ದೇನೆ. ನಿಮ್ಮ ಭಕ್ತಿ, ನಿಮ್ಮ ಶಕ್ತಿ, ನಿಮ್ಮ ಮನೆಗೆ, ನಿಮ್ಮ ಕುಟುಂಬದವರಿಗೆ ಯಾವುದೇ ಥರ ತೊಂದರೆ ಬರಬಾರ್ದು. ನಮ್ಮ ಮಕ್ಕಳು ಸರಿಯಾಗಿ ಓದಬೇಕು, ಸರಿಯಾಗಿ ನೌಕರಿ ಸಿಗಬೇಕು, ನಮಗ ಯಾವುದೇ ಹಾನಿ ದೇವರು ಮಾಡಬಾರ್ದು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನೀವು ಇವತ್ತಿಷ್ಟು ವಿಜೃಂಭಣೆಯಿಂದ ಪೂಜೆ ಮಾಡಿದಿರಿ. ಶುಭವಾಗಲಿ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಜೀವನ ಹಾಯಾಗಿ ಈ ದೇವರು ನಡ್ಸ್ಕೊಂಡು ಹೋಗ್ಲಿ. ಯಾವುದೇ ಥರದ್ದು ನಿಮ್ಮ ಜೀವನದಲ್ಲಿ ಕಡಿಮೆ ಬೀಳಬಾರ್ದು. ನಿಮ್ಮ ಯಜಮಾನರಿಗೂ ಕಡಿಮೆ ಬೀಳಬಾರ್ದು, ನಿಮಗೂ ಕಡಿಮೆ ಬೀಳಬಾರ್ದು, ಮಕ್ಕಳಿಗೂ ಕಡಿಮೆ ಬೀಳಬಾರ್ದು. ಬಡಾವಣೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ದೇವರು ಸಮೃದ್ಧಿಯಿಂದ ತೆಗೆದುಕೊಂಡು ಹೋಗ್ಲಿ ಅಂತ ಮತ್ತೊಂದ್ಸಲ ದೇವರಿಗೆ ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರಿಗೂ ನಾನು ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ತಾಯಂದಿರೇ, ನಿಮ್ಮ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಬಡವ್ರ ಮೇಲೆ ಇರಲಿ, ಮಕ್ಕಳ ಮೇಲೆ ಇರಲಿ, ನಮ್ಮಂಥವ್ರ ಮೇಲೆ ಇರಲಿ, ಸಮಾಜದ ಎಲ್ಲ ಮುಖಂಡರ ಮೇಲೆ ನಿಮ್ಮ ಆಶೀರ್ವಾದ ಬಹಳ ಮುಖ್ಯ ಇದೆ. ತಾಯಿಯ ಆಶೀರ್ವಾದ ಅಂದ್ರೆ ಎಲ್ಲ ಎಲ್ಲ ದೇವರ ಆಶೀರ್ವಾದ ಬಂದಂಗದು. ಯಾವ ಎಷ್ಟೇ ದೇವರಿರಲಿ ತಾಯಿಯೇ ದೇವರು. ತಾಯಿಯ ಆಶೀರ್ವಾದ ಇದ್ರೆ ಮುಗೀತು, ಬೇರೆ ದೇವರ ಆಶೀರ್ವಾದ ತೆಗೆದುಕೊಳ್ಳೋದು ಅವಶ್ಯಕತೆನೇ ಇಲ್ಲ. ಆ ರೀತಿ ನಾವು ನಡ್ಕೊಂಡು ಬಂದವರು ಇದ್ದೀವಿ. ಜೊತೆಯಲ್ಲಿ ನಮ್ಮ ಅನಿಸಿಕೆ ಅದೇ ಇದೆ. ಹೆಚ್ಚು ಮಾತಾಡ್ದೇನೆ ಅಂತ ನಾನು ನಿಮಗೆಲ್ಲರಿಗೆ ಸ್ವಲ್ಪ ಇದು ಅನಿಸ್ತಾ ಇದೆ ಅಂತ ಅನಿಸ್ತಾ ಇದೆ. ಬಟ್ ಆದರೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಕ್ಷಮಿಸ್ರಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹನುಮಾನ್, ಜೈ ಗಣೇಶ್, ಜೈ ನವಗ್ರಹ, ಜೈ ನಾಗಣ್ಣ, ಜೈ ಈ ಬಡಾವಣೆಯ ಎಲ್ಲರಿಗೂ ಜಯವಾಗಲಿ ಅಂತಂದು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.
ಹಾಗೂ ತಂದೆ ಸಮಾನರಾದ ಅಡಿಗಪ್ಪ ಕಾಕವರೇ ಹಾಗೂ ಅಧಿಕಾರಿಗಳೇ, ಉಳಿದೆಲ್ಲ ಹಿರಿಯರೇ ಹಾಗೂ ನಮ್ಮ ಕೆ ಎಚ್ ಬಿಗೆ ಪ್ರೀತಿಯ ಸೋದರರಾದ ಸಂಜು ಶೆಟ್ಟಿಯವರು, ಸರ್ ನೀವು ಇಲ್ಲಿ ಬಂದದ್ದು ನಮ್ಗೆ ಹೆಣ್ಮಕ್ಳಿಗೆ ಭಾಳ ಖುಷಿ ಆದ ಮಾತ. ನೀವು ಬರ್ತಿರಂತಕ್ಕಂಥದ್ದು ಗೊತ್ತಿರಲಿಲ್ಲ, ದಿಢೀರ್ನೆ ನಮ್ಗೆಲ್ಲರಿಗೆ ಖುಷಿ ತಂದಿದ್ರಿ. ನೀವು ಇಲ್ಲಿ ಬರೋದು ಭಾಳ ದೊಡ್ಡ ಮಾತದ, ಯಾಕಂದ್ರೆ ನಮ್ಮ ತಾಲೂಕ ನಮ್ಮ ಡಿಸ್ಟ್ರಿಕ್ದವ್ರಿಗೆ ಬರ್ಲಿಕ್ಕೆ ಕಠಿಣ ಅದ. ಆದ್ರೆ ಅಲ್ಲಿಂದ ನಿಮ್ಮ ಸಮಯ ಮಾಡಿಕೊಂಡು ನಮ್ಗೆ ಇಷ್ಟೊಂದು ಸಮಯ ಕೊಡ್ತಾ ಇದ್ದೀರಿ. ಅದಕ್ಕೆ ನೀವು ಎಲ್ಲ ಹೆಣ್ಮಕ್ಳ ವತಿಯಿಂದ ಹಾಗೂ ನಮ್ಮ ಕೆ ಎಚ್ ಬಿ ಎಲ್ಲರ ವತಿಯಿಂದ ನಿಮಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಾಕವ್ರಿಗೆ ಒಂದು ಕಿವಿ ಮಾತಾಡಬೇಕು. ನಾನು ಅಷ್ಟೊಂದು ಮೊದಲು ನೋಡಿರಲಿಲ್ಲ, ಅದು ಒಂದೇ ಬ್ಲಾಕಲ್ಲಿ ನಾವು ರೇಣುಕಾ ಅವ್ರು ಇರ್ತೀವಿ. ಆದ್ರೆ ಅವ್ರು ಕೊಟ್ಟಂಥ ಸಂಸ್ಕೃತಿ, ಅವರಲ್ಲಿರ್ತಕ್ಕಂಥ ಮೃದುತ್ವ ಸ್ವಭಾವ ಅದು ನಿಮ್ಮ ಇದರಿಂದ ಬಂದಿರತಕ್ಕಂಥದ್ದು ಅಂತ ಅನ್ಕೋತೀನಿ. ಮೊದಲೆಲ್ಲ ಗೊತ್ತಿರಲಿಲ್ಲ, ಆದ್ರೆ ನನಗೆ ಅವ್ರ ಪರಿಚಯ ಇತ್ತು. ಆದ್ರೆ ಅವರು ಅವರಲ್ಲಿರ್ತಕ್ಕಂಥ ಗುಣ ಸ್ವಭಾವ, ಅವರು ಸಂಗೀತ, ಅವರು ಶಿಕ್ಷಕಿ, ಅವರು ಎಲ್ಲ ನೋಡಿದ್ದೀನಿ ನಾನು ಅವ್ರ ಬಳಿ. ಯಾಕೆ ಮೊದಲೇನು ಗಣೇಶ್ ಗುರುಜಲ್ಲಿ ಬಂದಿದ್ರು, ಅವರಲ್ಲಿ ಇರುವ ಒಂದು ಪರ್ಸೆಂಟೇಜ್ನು ನಾವು ಕಲ್ತಿಲ್ಲ. ಇನ್ನೂ ಅವರಂಥ ಧೈರ್ಯಶಾಲಿಗಳಾಗಿ ನಾವು ಬೆಳಿಬೇಕು. ಆದ್ರೆ ಅವ್ರ ಅತ್ತೆಯ ಸ್ವಲ್ಪ ಆದ್ರೂ ಗುಣ ಅವರ ಸಸಿಯಲ್ಲಿ ಬಂದದ, ಅದು ನಿಮ್ಮ ವಂಶ ಪಾರಂಪರ್ಯ ಗುಣ ಅನ್ಕೋತೀನಿ. ಅವರು ಇಲ್ಲಿ ಇಷ್ಟೊಂದೆಲ್ಲ ಇದ್ರೂ ಕೂಡ, ನಿಮ್ಗೆ ಬ್ಯಾಕ್ಗ್ರೌಂಡ್ ಇಷ್ಟೆಲ್ಲ ಇದ್ರೂ ಕೂಡ ನಮ್ಮೆಲ್ಲರಲ್ಲಿ ಹೊಂದ್ಕೊಂಡು ಒಂದು ಮಗುವಾಗಿರ್ತಾರೆ ಅವರು. ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ವಿನಯ ಭಾವದಿಂದ ನೋಡ್ಕೋತಾರೆ. ನಮ್ದು ಸಂಘದಲ್ಲಿ ಅವರು ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಅದು ನಮ್ದೆಲ್ಲ ಅದ ನಾ ಯಾಕೆ ಜನಸೇವೆ ಮಾಡ್ಬೇಕಂತ ಅವ್ರ ಬಳಿ ಆ ಮನೋಭಾವ ಇಲ್ಲ. ಯಾಕಂದ್ರೆ ಅದು ನಿಮ್ಮಿಲ್ಲಿಂದ ಬಂದಿರತಕ್ಕಂಥದ್ದು, ಅದು ನಿಮ್ಮ ಮನೆಯ ಸಂಸ್ಕೃತಿ. ಅದು ಇಲ್ಲಿ ಹೇಳ್ಬೇಕಂದ್ರೆ ಇಲ್ಲಿ ನಮ್ಮ ಹೆಣ್ಮಕ್ಳು ಇವತ್ತು ಮೂರು ಗಂಟೆಯಿಂದ ಸಂಭ್ರಮದಿಂದಿದ್ದಾರೆ ಸರ್. ಇಲ್ಲಿ ಪ್ರತಿಯೊಬ್ಬ ಹೆಣ್ಮಗಳನ್ನ ಮುಂಜಾನೆ ಮೂರು ಗಂಟೆ, ನಾಲ್ಕು ಗಂಟೆಗೆ, ಐದು ಗಂಟೆಗೆ ಎದ್ದು ರಂಗೋಲಿ ಹಿಡ್ಕೊಂಡು ಕೆಲಸ ಮಾಡಿದ್ದಾರೆ. ಅವರಿಗೆ ಈ ವೇದಿಕೆ ಮೂಲಕ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಪ್ರತಿಯೊಂದು ಕೆಲಸದಲ್ಲಿ ಸಹಾಯವಾಗಿರ್ತಕ್ಕಂಥ ನಮ್ಮ ಸೋದರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನೊಮ್ಮೆ ಮತ್ತೊಮ್ಮೆ ನೀವು ದೂರದಿಂದ ಬಂದು ನಮಗೆ ಸಮಯ ಕೊಟ್ಟಿದ್ದಕ್ಕಾಗಿ ಇನ್ನೊಮ್ಮೆ ಮತ್ತೊಮ್ಮೆ ನಿಮಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ತಂದೆಯವರು ಹಾಗೂ ಈ ಹಿಂದೆ ಕರ್ನಾಟಕ ರಾಜ್ಯ ವಿದ್ಯುತ್ ಪ್ರಸರಣ ನಿಗಮದ ನೌಕರ ಸಂಘದ ಉಪಾಧ್ಯಕ್ಷರಾಗಿ ತಮ್ಮದೇ ಆದ ಛಾಪನ್ನ ಜಿಲ್ಲಾದ್ಯಂತ ಮೂಡಿಸಿಕೊಂಡಿದ್ದಾರೆ ಶ್ರೀ ಬೆಲ್ದಾಳೆ ಸಾಹೇಬರು.
ಕೊಟ್ಟರೆ ನಾನು ಕೊಡ್ತೀನಿ.
ಎಲ್ಲ ನೋಡ್ರಿ, ತಂದೆಯಿಂದ ಮಗನ ವರ್ಚಸ್ಸಿದೆ, ಅಲ್ಲಿ ನಮ್ಮಲ್ಲಿ ಮಗನಿಂದ ತಂದೆ ವರ್ಚಸ್ಸು.
ನಮ್ಮ ನಮ್ಮ ತಾಯಿ ಹೆಸರ ಮೇಲೆ ಕೊಡ್ತೀನಿ.
ಹಾ ತಾಯಿ,
ಕಾಶಮ್ಮ ರಾಮಚಟ್ಟಪ್ಪ ಬೆಲ್ದಾಳೆ, ಐದು ಸಾವಿರ ಒಂದು.
ಈಗ ತಾಯಿಯವರ ಹೆಸರ ಮೇಲೆ ಕಾಶಮ್ಮ ರಾಮಶೆಟ್ಟಪ್ಪ ಬೆಲ್ದಾಳೆ ಅವರ ಹೆಸರಿನಲ್ಲಿ ಐದು ಸಾವಿರ ಒಂದು ರೂಪಾಯಿಯನ್ನ ಕೊಡ್ತಾ ಇದ್ದಾರೆ.
ರಾಮ್ ಶೆಟ್ಟಪ್ಪ ಬೆಲ್ದಾಳೆ.
ಅವರು ಕೂಡ ಭಗವಂತ ಆಯುರ ಆರೋಗ್ಯ ಭೋಗ ಭಾಗ್ಯಗಳು ಹೀಗೆ ಕೊಡ್ಲಿ, ಅವರ ಭವಿಷ್ಯ ಇನ್ನೂ ಮುಂದಿನ ದಿನಗಳಲ್ಲಿ ನಮ್ಮ ಡಾಕ್ಟರ್ ಸಾಹೇಬರು ಭವಿಷ್ಯ ಉಜ್ವಲವಾಗಲಿ ಅಂತೇಳಿ ಆ ಭಗವಂತನಲ್ಲಿ ದಕ್ಷಿಣ ಮುಖ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥಿಸುತ್ತೇನೆ.
ಒಂದು ಸಿ ಸಿ ಎ ಯೂನಿಯನ್ನ ಕಾರ್ಯದರ್ಶಿಗಳು ಮಹೇಶ್ ಗಾಳೆ ಸಾಹೇಬರು, ಕೋಆಪರೇಟಿವ್ನ ಸೆಕ್ರೆಟರಿ ಸಾಹೇಬರು ಹಾಗೂ ದೇಶ್ಮುಖ್ ಪ್ರೆಸಿಡೆಂಟ್ ಅವರು, ಸರ್ಕಲ್ ಇನ್ಸ್ಪೆಕ್ಟರ್, ನಿವೃತ್ತ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ಆಗಮಿಸಿದ್ದಾರೆ. ಹಾಗೂ ಕ್ರಾಂತಿ ಭೂಮಿಯ ವರದಿಗಾರರಂತ ನಮ್ಮ ನಾಗಶೆಟ್ಟಿ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಹೀಗೆ ಅವರಿಗೆ ವಿದ್ಯುಕ್ತವಾಗಿ ನಮ್ಮ ಬಡಾವಣೆ ಪರವಾಗಿ ವಿಶೇಷ ವಿಶೇಷ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನ ಕೋರುತ್ತೇವೆ. ಈಗ ವೇದಿಕೆ ಮೇಲೆ ಬಂದು ಅವರು ಸನ್ಮಾನವನ್ನ ಪಡೆಯಲಿದ್ದಾರೆ. ಯಾರು ದಯವಿಟ್ಟು ಹೋಗೋದು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಪ್ರಸಾದ ವ್ಯವಸ್ಥೆ ಇದೆ. ಓಂ ಸರ್ವಮಾಂಗಲ್ಯೆ ಶಿವೆ ಸರ್ವಾಧಿಕಾರತೆ ಶರಣ್ಯೆ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಸದ್ಯೋಜಾತ ಪ್ರಪದ್ಯಾಯ ಸದ್ಯೋ ವೈ ಭವದಾಯಕಂ ಸಿದ್ಧಿರಕ್ಷಿತ ವೃಂದಶ್ಚ. ಓಂ ಭಗವತೆ ರುದ್ರಾಯ ನೀಲಕಂಠಾಯ ಮೃತ್ಯುಂಜಾಯ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ರಘುನಾಥಾಯ ನಾಥಾಯ ಸೀತಾಪತಿ ವಿದ್ಮಹೇ.
ಕಲಬುರಗಿ ನಗರದ ಜೇವರ್ಗಿ ರಸ್ತೆಯಲ್ಲಿರುವ H D F C bank ಎದುರುಗಡೆ ವರದಾನ ಬ್ಯೂಟಿಕ್ ಸ್ತ್ರೀಯರಿಗಾಗಿ ವಿಶೇಷ ಬಟ್ಟೆ ಅಂಗಡಿ ಪ್ರಾರಂಭಗೊಂಡಿದೆ. ಫೆಬ್ರವರಿ ಏಳರಂದು ಮಧ್ಯಾಹ್ನ ಬೀದರ್ನ ಜೆಸ್ಕಾಂನ ಮುಖಂಡರಾಗಿರ್ತಕ್ಕಂತಹ ನಿವೃತ್ತ ಅಧಿಕಾರಿ ಕಾಶಿನಾಥ್ ಬೆಲ್ದಾಳೆ, ಅಡೆಪ್ಪ ಹೂಗಾರ್, ಬಸವ ದೇಶ್ಮುಖ್, ಅಶೋಕ್ ರೆಡ್ಡಿ, ಮಹೇಶ್ ಅವರುಗಳು ಉದ್ಘಾಟಿಸಿದರು.
This is Bhuvana Suresh from Yadgiri. ಇದು ನಮ್ಮ ಅಕ್ಕನ ಶಾಪು. ಆ್ಯಕ್ಚುಲಿ ನಮ್ಮಕ್ಕ ಒಂದು ಉದ್ಯಮಿ. ಯಾವಾಗಲೂ ಹೆಣ್ಮಕ್ಳು ಮನೆಯಲ್ಲೇ ಕೂತ್ಕೋಬೇಕು ಅನ್ನೋ ಮೈಂಡ್ಸೆಟ್ಟನ್ನು ಚೇಂಜ್ ಮಾಡೋದಕ್ಕೆ ನಮ್ಮಕ್ಕ ಒಂದು ಒಳ್ಳೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿಬಿಟ್ಟು, ಅವಳ ಸ್ಟ್ರಗಲು, ಅವಳ ಹಾರ್ಡ್ ವರ್ಕಿಗೆ ನಾನು ಒಂದು ಸೆಲ್ಯೂಟ್ ಹೇಳ್ತೀನಿ. ಯಾಕಂದರೆ ಎಲ್ಲ ಥರದ ಬಟ್ಟೆಗಳು ಕೂಡ ಗುಲ್ಬರ್ಗಾದಲ್ಲಿ ಎಲ್ಲೂ ಸಿಗೋದಿಲ್ಲ. ಆ ರೀತಿ ಡಿಫ್ರೆಂಟ್ ಆಗಿರುವಂಥ ವೆರೈಟಿ ಕ್ಲಾತ್ಸ್ನ ನಮ್ಮ ಅಕ್ಕ ತೊಗೊಂಬಂದು ಇಲ್ಲಿ ಅಡ್ವರ್ಟೈಸ್ಮೆಂಟ್ ಇಟ್ಟಿದ್ದಾಳೆ. ಸೊ ನಾನೇನು ಹೇಳೋದೇನೆಂದ್ರೆ, ಕಲಬುರ್ಗಿ ಜನರು ಅಥವಾ ಕಲಬುರ್ಗಿ ಸುತ್ತಮುತ್ತ ಇರುವಂಥ ಎಲ್ಲ ಜನರು ಬಂದು ಒಂದ್ಸತಿ ನಮ್ಮ ಅಕ್ಕನ ಶಾಪ್ಗೆ ನೀವು ವಿಸಿಟ್ ಮಾಡಿ. ನಿಮಗೆ ಎಲ್ಲ ಥರದ ಕಲೆಕ್ಷನ್ಸ್ ಇಲ್ಲಿ ಸಿಗುತ್ತೆ. ಸೊ ಲೈಕ್ ಎಕ್ಸಾಂಪಲ್ಸ್ ಅಂದರೆ ನಿಮಗೆ ಇಕ್ಕತ್ ಸ್ಯಾರಿ ಸಿಗುತ್ತೆ, ಲೆನಿನ್ ಕಾಟನ್ ಸಿಗುತ್ತೆ, ಆಮೇಲೆ ಜರ್ದೋಸಿ ವರ್ಕ್ ಇರೋದು ಸಿಗುತ್ತೆ, ಆಮೇಲೆ ಡಿಫ್ರೆಂಟ್ ವೆರೈಟೀಸ್ ಆಫ್ ಸ್ಯಾರೀಸ್ ಕೂಡ ನೀವು ಇಲ್ಲಿ ಸಿಗ್ಬೋದು. ಸೊ ಬಂದು ಶಾಪಿಂಗ್ ಮಾಡಿ ಅಂತ ಹೇಳಕ್ ಬಯಸ್ತೀನಿ ನಾನು. She Samriddhi.
So hello, hi, myself Samriddhi Suresh Reddy. So it's my aunt's shop. So please support us for this shop. Thank you.
Okay.
ಎಲ್ಲರೂ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಬನ್ನಿ ನೋಡ್ಕೊಂಡೋಗಿ.
ಮೊಮ್ಮಗಂದ
Hello
hi ಅನ್ನ, ಹಾಯ್ ಅನ್ನ, ಕೈ ಮಾಡು.
ಹಾಯ್ ಮಾಡು.
ಇಲ್ಲಿ ಕೈ ಮಾಡು, ಹಾಯ್.
ಇಲ್ಲೇ ಇದ್ದೀನಿ, ಬಂದಾರ ಇಲ್ಲಿ ವಿಡಿಯೋಗ್ರಾಫರ್ ಬಂದಾರ, ನಾ ಅಡ್ವರ್ಟೈಸ್ಮೆಂಟ್ ಕೊಡ.
ಹಾಂ ಮಾಮ, ಅಂಕಲ್, ಅಂಕಲ್ ಹಾಯ್ ಅನ್ನ. ಹಾಂ ಹಾಂ ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮಗ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ
ಅಂಗಡಿ.
ಅಂಗಡಿ.
ಬಂದಳ ನಮ್ಮ ಮಗಳು, ನಮ್ಮ ಸೊಸೆ ಸಮೃದ್ಧಿ ಬಂದಳ. ಹೋಗ್ಯಾಳ ಮನೆಗೆ. ಹೋಗ್ಯಾಳ. ಮುತ್ತರ ಫೋಟೋ ಬರ್ಲಿ. ವಿಡಿಯೋ ಮುತ್ತರ.
ದೇಶದ ಭಕ್ತರ ದೈವ ಹವಮಲ್ಲಿನಾಥರು. ಭಾರತ ಮಾತಾ ಸೇವಾ ಸಮಿತಿಯ ರಾಷ್ಟ್ರಾಧ್ಯಕ್ಷರು. ಭಾರತ ದೇಶದ ಭಕ್ತರ ದೈವ ಹವಮಲ್ಲಿನಾಥರು.
ರೇಖಾ ಮಂಜುನಾಥ್, ರೇಖಾ ಮಂಜುನಾಥ್.
ಭಾರತ ಮಾತಾ ಸೇವಾ ಸಮಿತಿಯ ರಾಷ್ಟ್ರಾಧ್ಯಕ್ಷರು. ಭಾರತ ಮಾತೆಗೆ ನಿತ್ಯ ಪೂಜಿಸುವ ಸತ್ಯಯೋಗಿ ಇವರು. ಭಾರತ ಮಾತೆಗೆ ನಿತ್ಯ ಪೂಜಿಸುವ ಸತ್ಯಯೋಗಿ ಇವರು. ದೇಶದ ರಕ್ಷಣೆ ನನ್ನ ಹೊಣೆ ಎಂದು, ದೇಶದ ರಕ್ಷಣೆ ನನ್ನ ಹೊಣೆ ಎಂದು ದೇಶವ ಕಾಯುವರು ಹವಮಲ್ಲಿನಾಥರು. ಭಾರತ ದೇಶದ ಭಕ್ತರ ದೈವ ಹವಮಲ್ಲಿನಾಥರು. ಭಾರತ ಮಾತಾ ಸೇವಾ ಸಮಿತಿಯ ರಾಷ್ಟ್ರಾಧ್ಯಕ್ಷರು. ದೇಶಾದ್ಯಂತ ಸಮಿತಿ ಕಾರ್ಯಾಲಯ ಆರಂಭ ಮಾಡಿದರು. ದೇಶ ಪ್ರೇಮದ ಸಂದೇಶಗಳನ್ನು ಅನುದಿನ ನೀಡಿದರು. ಯುವ ಜನ ಮನದಲ್ಲಿ ರಾಷ್ಟ್ರಭಕ್ತಿಯನ್ನು ಮೂಡಿಸುವಂತವರು. ಹುತಾತ್ಮರಾದ ದೇಶಭಕ್ತರಿಗೆ ನಿತ್ಯ ನೆನೆಸುವವರು. ದೇಶದ ಪರವಾಗಿ ಚಿಂತನೆ ಮಾಡುವ, ದೇಶದ ಪರವಾಗಿ ಚಿಂತನೆ ಮಾಡುವ ದೇಶ ಪ್ರೇಮಿಯವರು ಹವಮಲ್ಲಿನಾಥರು. ಭಾರತ ದೇಶದ ಭಕ್ತರ ದೈವ ಹವಮಲ್ಲಿನಾಥರು. ಭಾರತ ಮಾತಾ ಸೇವಾ ಸಮಿತಿಯ ರಾಷ್ಟ್ರಾಧ್ಯಕ್ಷರು.
ದೇಶ ಕಾಯುವ ವೀರ ಯೋಧರ ಪರಿವಾರ ಕಾಯುವರು. ಬಡವ ರೈತರ ಬಾಳಿನಲ್ಲಿ ಬೆಳಕಾಗಿ ನಿಂತವರು. ನಮ್ಮ ದೇಶದ ನೆಲ ಜಲ ಸಂಪತ್ತು ಉಳಿಯಲಿ ಎನ್ನುವರು. ದೇಶಕ್ಕಾಗಿಯೇ ನಮ್ಮಯ ಬದುಕು ಬಾಳಲಿ ಎನ್ನುವರು. ಹುತಾತ್ಮರಾದ ಯೋಧರ ಆತ್ಮಕ್ಕೆ ಹುತಾತ್ಮರಾದ ಯೋಧರ ಆತ್ಮಕ್ಕೆ ಶಾಂತಿಯ ಕೋರಿದರು ಅವ ಮಲ್ಲಿನಾಥರು. ಭಾರತ ದೇಶದ ಭಕ್ತರ ದೈವ ಅವ ಮಲ್ಲಿನಾಥರು. ಭಾರತ ಮಾತಾ ಸೇವಾ ಸಮಿತಿಯ ರಾಷ್ಟ್ರಾಧ್ಯಕ್ಷರು. ಗಣರಾಜ್ಯ ಸ್ವತಂತ್ರ ಉತ್ಸವ ದೇಶದ ಜಾತ್ರೆಗಳೆನ್ನುವರು. ದೇಶದ ಸಂಸ್ಕೃತಿ ಪರಂಪರೆಗಳನ್ನು ಪ್ರೇಮದಿ ಉಳಿಸುವರು. ಹೆಣ್ಣು ಮಕ್ಕಳಿಗೆ ಭಾರತ ಮಾತೆ ಎಂದು ನುಡಿದವರು. ದಿನ ದಿನ ವಿಧ ವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವವರು. ದೇಶದ ಸೇವೆ ಮಾಡುವ ಭಕ್ತರು.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.